ಮಾಸ್ತರ್ಗಳಿಗೆ ದಿನ ಅ ಕಲಿಸಿ ರೂಢಿ ಇರ್ತೈತೆ. ಅವು ಹಂಗ ಅಳ್ತಿರ್ತಾವ ಮಾಸ್ತರ್ಗಳ ಮಕ್ಕಳು. ಹೆಂಗ ಅಳ್ತಿರ್ತಾವ ಅಂದ್ರೆ ಆ, ಆ, ಈ, ಊ ಹಿಂಗ ಅಳ್ತಿರ್ತಾವ. ಈ ಮಾಸ್ತರ್ ಹೆಂಗ ಮಲಗಿಸ್ತಾರ ನೋಡ್ರಿ. ಏ ಯಾಕಳಕತ್ತೀವ ಮಗನೇ, ಏನ್ ಬೇಕು ನಿನಗೆ? ಪಾಟಿ ಬೇಕು, ಪೆನ್ಸಿಲ, ಸುಮ್ಮ ಬರೀ ಇಲ್ಲ ಅಂದ್ರ ನೋಡ ಬಡಿಗೆ ಹಿಂಗಾದ ಕೂಡಲೇ ಸುಮ್ಮ ಮಕ್ಕೊಂಡ್ಬಿಡ್ತಾವ. ಬಡಿಗೆ ತಗೋತಾನ ನೋಡ ಅಂದ ಕೂಡಲೇ. ಇನ್ನ ಈ ಪೊಲೀಸರ ಮಕ್ಳು ಹೆಂಗ್ ಅಳ್ತಾವ? ಈ ಪೊಲೀಸರು ಭಾಳ ಸ್ಟ್ರಾಂಗ್ ಇರ್ತಾವ, ಅವ್ರ ಮಕ್ಕಳು ಹಂಗ ಅಳ್ತಿರ್ತಾವ್ರಿ. ಈ ಪೊಲೀಸರ ಮಕ್ಳು ಹೆಂಗ್ ಅಳ್ತಾವ, ಅವ್ರ ಹೆಂಗ್ ಮಲಗಿಸ್ತಾರ? ಪೊಲೀಸರ ಮಕ್ಳು ಸ್ಟ್ರಾಂಗ್ ಇರ್ತಾವ, ಹೆಂಗ್ ಅಳ್ತಾವ ಅಂದ್ರ ಸಿಕ್ಕಾಪಟ್ಟಿ ಜೋರ್ ಅಳ್ತಿರ್ತಾವ. ಈ ಪೊಲೀಸ್ ಮನಿಗೆ ಬರ್ತಾನೆ, ನೋಡ್ತಾನೆ, ಆ ಪೊಲೀಸ್ ಭಾಷೆ ಒಳಗೆ ಮಲಗಿಸ್ತಾನ. ಅವ. ಹೆಂಗ ಮಲಗಿಸ್ತಾನ ಅಂದ್ರೆ, ಯಾಕೆ ಅಳಕತ್ತೀರಿ ಮಗನೇ, ಒದ್ದೊಳಗೆ ಹಾಕಂದ್ರ ಇಲ್ಲೋಡ ಏರೋಪ್ಲೇನ ಸ್ವಯಂ ಸುಮ್ಮ ಮಕ್ಕೊಂಡ್ಬಿಡ್ತೈತ್ರ ರೈಲು ಸಾಬ್ರ ಗಂದೆಗಂತೆ. ಇನ್ನು ಮಿಲ್ಟ್ರಿ ಅವ್ರ ಮಕ್ಳು ಹೆಂಗ್ ಅಳ್ತಾವ, ಅವ್ರು ಹೆಂಗ್ ಮಲಗಿಸ್ತಾರ ನೋಡ್ಬೇಕು ನೀವು. ಈ ಮಿಲ್ಟ್ರಿ ಅವ್ರ ಮಕ್ಕಳು ಈ ಮಿಲ್ ಹೆಂಗ್ ಅಳ್ತಿರ್ತಾವ, ಅವು ಜೋರ್ ಅಳ್ತಿರ್ತಾವ್ರಿ, ಸಿಕ್ಕಾಪಟ್ಟಿ ಜೋರ್ ಅಳ್ತಿರ್ತಾವ. ಇವು ಮಿಲ್ಟ್ರಿ ಮನಿಗೆ ಬರ್ತಾನ, ಮನಿಗೆ ಬಂದು ನೋಡ್ತಾನೆ. ಆ ಮಿಲ್ಟ್ರಿ ಮಿಲ್ಟ್ರಿ ಅವ್ರು ಅಂದ ಕೂಡಲೇ ನಮಗೆ ಏನಪ್ಪಾ ಅಂದ್ರೆ ದೇಶ, ಕಾನೂನು, ಆ ಕ್ಲಾಸ್, ವಿಶ್ರಾಮ್, ಸಾವಧಾನ್, ದೈನ್ಯ ಮುಣಂಗಿ ಇದ್ರಾಗ ಇರ್ತಾರ ಅವ್ರು. ಈ ಅಳ್ತಿರ್ತಾವ ನೋಡ್ತಾನ ಮಗ ಹಿಂಗ ನೋಡಿದವನ ಅವಾಗ ಎಕ್ದಮ್ ಮಿಲ್ಟ್ರಿ ನೆನಪಕತ್ತ. ಅಳಬೇಡ ಕಂದ, ಅಳಬೇಡ, ಅಳಬೇಡ ಕಂದ, ಅಳಬೇಡ, ಅಳಬೇಡ ಕಂದ, ಅಳಬೇಡ, ಅಳಬೇಡ ಕಂದ, ಚೀರ್ಬೇಡ, ಸುಮ್ಮನೆ ಮಕ್ಕೊಂಡ್ಬಿಡ್ತದ. ಇನ್ನು ಕೆ ಇ ಬಿ ಅವ್ರ ಮಕ್ಳು ಹೆಂಗ್ ಅಳ್ತಿರ್ತಾವ ನೋಡ್ಬೇಕ್ರಿ. ಈ ಕರೆಂಟ್ ಶಾಕ್ ಹೊಡೆದಂಗ ಅಳ್ತಿರ್ತಾವ ಕೆ ಇ ಬಿ ಅವ್ರ ಮಕ್ಳು, ಕರೆಂಟ್ ಶಾಕ್ ಹೊಡೆದಂಗ ಅಳ್ತಿರ್ತಾವ. ಅವ್ರು ಹೆಂಗ್ ಮಲಗಿಸ್ತಾರ ನೋಡ್ರಿ. ಅವ್ರಿಗೆ ಬರೀ ಕಂಬ ಐತಿ ರೂಢಿರಿ, ಹೈಸ ಹೈಸ ಅಂದ ಮನಿಗೆ ಬರ್ತಾನ ಮಗ ಅಳಾಕತ್ತಿರ್ತತಿ, ನೋಡ್ತಾನೆ ಹಿಂಗ, ಅಳಬೇಡ ಕಂದ ಹೈಸ, ಚಾಕ್ಲೇಟ್ ಬೇಕು ಹೈಸ. ಇನ್ನು ಕಂಬ ಎತ್ತಿದ್ರು ಮಕ್ಳು ಮಕ್ಕೋತಾರೆ. ಇನ್ನು ಹಾವಾಡಿಗರ ಮಕ್ಳು ಹೆಂಗ ಅಳ್ತಿರ್ತಾವ, ಅವ ಹೆಂಗ ಮಲಗಿಸ್ತಾರ ನೋಡ್ರಿ. ಈ ಹಾವಾಡಿಗರ ಮಕ್ಕಳು ಈ ಹಾವಿನಂಗ ಪುಂಗಿ ಉದ್ ನಾದ್ದಂಗ ಅಳ್ತಿರ್ತಾವ್ರ, ಹಿಂಗ ಅಳ್ತಿರ್ತಾವ. ಅವ್ರ ಹೆಂಗ ಮಲಗಿಸ್ತಾರ ನೋಡ್ಬೇಕು ನೀವು. ಬಾಬಾ ಅಳಕತ್ತಾನ್, ಬಾಬಾ ಯಾಕೆ ಅಳ್ತಾನ್? ಬಾಬಾ ಹಸಿದ ಅಳ್ತಾನ. ಯಾವ ಬಾಬಾ ನೂರು ಕೊಡ್ತಾನ್? ಬಾಬಾ ಹಾಲು ಕುಡಿತಾನ. ಯಾವ ಬಾಬಾ ಐದ್ನೂರು ಕೊಡ್ತಾನ್? ಬಾಬಾ ತತ್ತಿ ತಿಂತಾನ. ಯಾವ ಬಾಬಾ ಸಾವಿರ ಕೊಡ್ತಾನ್? ಬಾಬಾ ಮಲ್ಕೊಂಡು ಗೊರಕೆ ಹೊಡಿತಾನ. ಸಾವಿರ ಕೊಟ್ರೆ ಬಾಬಾ ಮಲ್ಕೊಳ್ದ ಕೇಳ್ರೆ. ಇನ್ನು ಸಂಗೀತಗಾರ ಮಕ್ಳು ಹೆಂಗ್ ಅಳ್ತಿರ್ತಾವ, ಅವ್ರು ಹೆಂಗ್ ಮಲಗಿಸ್ತಾರ ನೋಡ್ರಿ. ಸಂಗೀತಗಾರ ಮಕ್ಕಳು, ಈ ಸಂಗೀತ ಸಂಗೀತಗಾರ ಮಕ್ಳು ಹೆಂಗ್ ಅಳ್ತಿರ್ತಾವ, ಈ ಸಂಗೀತ ಕಲೆ ಹೆಂಗ್ ಅಳ್ತಿರ್ತಾವ? ಸ ರೀ ಗ ಹಿಂಗ ಅಳ್ತಿರ್ತಾವ. ಈ ಸಂಗೀತಗಾರ ಹೆಂಗ ಮಕ್ಕಳು ಹೆಂಗ ಅಳ್ತಿರ್ತಾವ, ಹೆಂಗ್ ಮಲಗಿಸ್ತಾರ ನೋಡ್ರಿ. ಸಂಗೀತ ಸಂಗೀತ ಶೈಲಿ ಒಳಗ ಮಲಗಿಸ್ಬೇಕಲ್ರಿ ಸಂಗೀತಗಾರ ಮಕ್ಕಳು ಅಳ್ತಿರ್ತದ ನೋಡ್ತಾನೆ. ಸುಮ್ಮನೆ ಮಲಗೋ ಕಂದ ನೀನು, ಸುಮ್ಮನೆ ಮಲಗೋ ಕಂದ ನೀನು, ಸುಮ್ಮನೆ ಕುಂದರೋ ಕಂದ ನೀನು, ಸುಮ್ಮನೆ ಮಲಗೋ ಕಂದ ನೀನು. ಇಷ್ಟಂದ್ರೂ ಜೋರ್ ಅಳಕತ್ತತ್ರ, ಜೋರ್ ಚೀರಾಕತ್ತ, ಸಿಟ್ಟು ಬರ್ತೈತಿ ಇವ್ನು. ಸುಮ್ಮನೆ ಮಲಗೋ ಕಂದ ನೀನು, ಸುಮ್ಮನೆ ಮಲಗೋ ಕಂದ ನೀನು. ಇಷ್ಟಂದ್ರು ಮತ್ತೆ ಜೋರ ಚೀರಾಕತ್ತತಿ, ಜೋರ್ ಅಳಾಕತ್ತತಿ, ಮತ್ತೆ ಸಿಟ್ಟು ಬರ್ತೈತಿ ಇವ್. ಸುಮ್ಮನೆ ಮಲಗೋ ಕಂದ ನೀನು, ಸುಮ್ಮನೆ ಮಲಗೋ ನಿನ್ನ ತಾಯಿ ನಾಡು ಕನ್ನಡ, ನಿನ್ನ ತಾಯಿ ನಾಡು ಕನ್ನಡ, ಕನ್ನಡ ಕನ್ನಡ ಕನ್ನಡ. ಕನ್ನಡ ನಾಡು ನುಡಿಯನ್ನು ಕೇಳಿ ಮಗು ಸುಮ್ಮನೆ ಮಕ್ಕೊಂಡ್ಬಿಡ್ತದೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ ಬಂಧುಗಳೇ. ಯಾವ್ಯಾವ ಬಲ್ಬ್ಗಳು ಯಾವ ರೀತಿ ಹತ್ತಾವ ನನ್ನ ಮುಖದಲ್ಲಿ ಮಾಡಿ ತೋರಿಸ್ತೇನೆ. ಬಹಳ ವಿಶೇಷವಾದಂಥ ಇದೊಂದು ಮಿಮಿಕ್ರಿ. ಆ, ಸರಿ ಇದ್ರೆ ಚಪ್ಪಾಳೆ ಬಂಧುಗಳೇ. ಈ tubelight, zero bulb, halogen bulb ಎಲ್ಲ ಬಲ್ಬ್ಗಳನ್ನ ನೀವು ನೋಡಿರ್ತೀರಿ. ಯಾವ್ಯಾವ ಬಲ್ಬ್ಗಳು ಯಾವ ರೀತಿ ಹತ್ತಾವ ನನ್ನ ಮುಖದಲ್ಲಿ ಮಾಡಿ ತೋರಿಸ್ತೇನೆ. ಮೊದಲನೇದಾಗಿ ಟ್ಯೂಬ್ಲೈಟ್. ಈ ಟ್ಯೂಬ್ಲೈಟ್ ಒಮ್ಮೆ ಎಂದು ಹತ್ತಂಗಿಲ್ಲ. ಲೈಟ್ ಹಾಕಿದ ತಕ್ಷಣ ಪಕ ಪಕ ಮಾಡುತ್ತೆ, ಆಮೇಲೆ ಹತ್ತತ್ತೆ. ಮೊದಲನೇದಾಗಿ ಟ್ಯೂಬ್ಲೈಟು ಸರಿ ಇದ್ರೆ ಚಪ್ಪಾಳೆ ಬಂಧುಗಳೇ. ಟ್ಯೂಬ್ಲೈಟ್ ಬಟನ್ ಹಾಕ್ತೀರಾ, ಟಕ್. ಎರಡನೇದಾಗಿ ಜೀರೋ ಬಲ್ಬ್ ಈಟ ಇರ್ತೈತಿ, ಅದ್ರ ಕೆಪಾಸಿಟಿ ಎಟ್ ಹತ್ತು ಎಟ್ ಇರ್ತೈತೋ ಅಟ್ ಹತ್ತೈತಿ. ಜೀರೋ ಬಲ್ಬು ಸರಿ ಇದ್ರೆ ಚಪ್ಪಾಳೆ ಬಂಧುಗಳೇ. ಟಕ್. ಬಟನ್ ಇಲ್ಲಿ ಬಡದನು ಯಪ್ಪ, ನಿನ್ನ ಮನೆಗೆ ಬಂದು ಬಡಿಲೆ ಬಟನ್. ಇನ್ನು ಮೂರನೇದು ಹೆಲೋಜಿನ್ ಬಲ್ಬ್. ಈ ಬೀದಿ ಲೈಟ್ಗಳು ಹೆಂಗ್ ಹತ್ತಾವಂದ್ರೆ ಒಂದ್ ಬಟನ್ ಬಡದ ತಕ್ಷಣ ಟಕ್ ಅಂತ ಹತ್ತಿ ಬಿಡ್ತಾವ. ದೊಡ್ಡ ಸಿರಿ ಸಿರೀಸ್ ಬಲ್ಬ್ ಇವು, ಸಾರಿ, ಬೀದಿ ಬೀದಿ ಲೈಟ್ಗಳು. ಬೀದಿ ಲೈಟ್ಗಳು ಹೆಂಗ್ ಹತ್ತಾವ ನೋಡಿ, ಟಕ್. ಇನ್ನು ನಾವು ಕಾರ್ನೊಳಗ ಬೈಕ್ನಾಗ ಹೋಗೋ ಮುಂದೆ ಬಲಗಡೆ ಹೋಗೋ ಮುಂದೆ ಬಲಕ್ಕೆ ಇಂಡಿಕೇಟರ್ ಕೊಡ್ತೀವಿ, ಎಡಗಡೆ ಹೋಗೋ ಮುಂದೆ ಎಡಕ್ಕೆ ಕೊಡ್ತೀವಿ. ಈ ಇಂಡಿಕೇಟರ್ನ ನಾವು ಹೆಂಗೆ ಕೊಡ್ತೀವಿ ನೋಡ್ರಿ. ಈಗ ಬಲಗಡೆ ಹೋಗ್ಬೇಕಾಗಿರ್ತೈತಿ, ಇಂಡಿಕೇಟರ್ ಹೆಂಗೆ ಕೊಡ್ತೀವಿ ಬಲಗಡೆ. ಈಗ ಎಡಗಡೆ.
ಈಗ ಸೀರೀಸ್ ಬಲ್ಬ್ ಇಲ್ಲೆಲ್ಲ ಹಾಕ್ಯಾರ ನೋಡ್ದ, ಗುಡಿಯಾಗ ಹತ್ತಾವು ಹೊಕ್ಕಾವು ಏನ್ ಬರ್ತಾವು ಏನ್ ನಿಂದಿರ್ತಾವು. ಹಾ, ದೀಪಾವಳಿಯಾಗ ಇದ್ರಾಗ ಮದ್ವೆಯಾಗ ಎಲ್ಲ ಸಿ ಅಲಂಕಾರ ಮಾಡಿರ್ತಾರ, ಇವೆಲ್ಲ ಹೊಕ್ಕಾವು. ಇವು ಸೀರೀಸ್ ಬಲ್ಬ್. ಇವು ಮ್ಯೂಸಿಕ್ ಲೈಟ್, ಮ್ಯೂಸಿಕ್ ಲೈಟ್ ಇವು ಹೆಂಗ್ ಮಾಡ್ತಾವ ನೋಡ್ರಿ. ಟಕ್. ಚಪ್ಪಾಳೆ ಬಂಧುಗಳೇ, ಭಾಳ ಜನ ತಾಯಂದಿರು ಕೂತೀರಿ. ಎಲ್ಲಿ ತಾಯಂದಿರು ಇರ್ತಾರೆ ಅಲ್ಲಿ ಮಾತು ಭಾಳ ಜಾಸ್ತಿ. ಆದ್ರೆ ಇವತ್ತು ಮಾತಾಡ್ದಾಗ ಕೂತಾರಂದ್ರೆ ಅದು ಒಂದು ದೊಡ್ಡ ಸಂತೋಷ ನಮಗೆ. ಮಾತೇ ಅಂತಾರ ಅವ್ರು ಅಂತ ಭಾಳ ಮಾತಾಡ್ತಾರಂತೆ. ಆದ್ರೆ ಇಲ್ಲೇನ್ ದೊಡ್ಡವಾಡದಾಗ ಹಂಗ ಮಾತಾಡೋರು ಯಾರು ಕಂಡಿಲ್ಲ ನಮಗೆ. ಹಾ, ಮೊನ್ನೆ ಮೂರ್ ಜನ ಹೆಣ್ಮಕ್ಳು ಮಾತಾಡಕತ್ತಿದ್ರು, ತಮ್ಮ ಗಂಡಂದಿರ ಬಗ್ಗೆ ಮಾತಾಡಕತ್ತಿದ್ರು ಅವ್ರು. ನನ್ನ ಗಂಡ ಇಷ್ಟು ಮರುಗೇಡಿದಾನ, ಭಾಳ ಮರಿತನ ಯವ್ವ ಅನ್ನತ್. ಮೂರ್ ಮಂದಿ ಮಾತಾಡಕ ಒಬ್ಬಾಕೆ ಅಂದು, ನನ್ನ ಗಂಡ ಇಷ್ಟು ಮರುಗೇಡಿದಾನು, ಮೊನ್ನೆ ಜಮಖಂಡಿ ಮಾರ್ಕೆಟಿಗೆ ಹೋಗಿ ನಾ ಕಾಯಿಪಲ್ಲೆ ತಗೊಳಕತ್ತೀನಿ, ಬಿಟ್ಟು ಮನಿಗೆ ಬರ್ಬೇಕಾ ಅಂದ.